ಎಷ್ಟೇ ಕೋಟಿ ಕೊಟ್ಟರೂ ಪ್ರಭಾಸ್ ಜೊತೆ ಸಿನಿಮಾ ಮಾಡಲ್ಲ ಎಂದ ಏಕೈಕ ನಟಿ. ಯಂಗ್ ರೆಬೆಲ್ ಸ್ಟಾರ್ ಪ್ರಭಾಸ್ ಅವರನ್ನ ಮೆಚ್ಚದವರು ಯಾರೂ ಇಲ್ಲ. ಸ್ಟಾರ್ ನಾಯಕಿಯರು ಸಹ ಅವರ ಜೊತೆ ಸಿನಿಮಾ ಮಾಡಲು ಗ್ರೀನ್ ಸಿಗ್ನಲ್ ನೀಡಬೇಕಾಗತ್ತೆ. ಆದ್ರೆ ಒಬ್ಬ ನಟಿ ಪ್ರಭಾಸ್ ಜೊತೆ ಸಿನಿಮಾ ತಿರಸ್ಕರಿಸಿದ್ರು. ಪ್ಯಾನ್ ಇಂಡಿಯಾ ಸ್ಟಾರ್ ಪ್ರಭಾಸ್ ಪ್ರಸ್ತುತ ಸರಣಿ ಚಿತ್ರಗಳಲ್ಲಿ ಬ್ಯುಸಿಯಾಗಿದ್ದಾರೆ. ಇತ್ತೀಚೆಗೆ ಕಲ್ಕಿ 2898 AD ಚಿತ್ರದ ಮೂಲಕ ಬ್ಲಾಕ್ ಬಸ್ಟರ್ ಹಿಟ್ ಪಡೆದ ಪ್ರಭಾಸ್ ಈಗ ರಾಜಾ ಸಾಬ್ ಮತ್ತು ಘಾಜಿಯಂತಹ ದೊಡ್ಡ ಬಜೆಟ್ ಚಿತ್ರಗಳ ಚಿತ್ರೀಕರಣದಲ್ಲಿ ನಿರತರಾಗಿದ್ದಾರೆ. ಮತ್ತೊಂದು ಕಡೆ ಸ್ಪಿರಿಟ್ ಎಂಬ ಯೋಜನೆ ಕೂಡ ಶೀಘ್ರದಲ್ಲೇ ಪ್ರಾರಂಭವಾಗಲಿದ್ದು, ಹೆಚ್ಚಿನ ಚಿತ್ರಗಳಿಗೆ ಮಾತುಕತೆ ನಡೀತಾ ಇದೆ ಅಂತ ವರದಿಯಾಗಿದೆ. ಪ್ರಭಾಸ್ ಕ್ರೇಜ್ ಈಗಾಗಲೇ ದೇಶಾದ್ಯಂತ ಮಾತ್ರವಲ್ಲದೆ ಪ್ರಪಂಚದಾದ್ಯಂತ ಹರಡಿದೆ. ಬಾಹುಬಲಿ ಸರಣಿಯ ನಂತರ ಪ್ರಭಾಸ್ ಅವರ ರೇಂಜ್ ಬದಲಾಗಿದೆ. ಅಂದಿನಿಂದ ಪ್ರಭಾಸ್ ಅವರ ಪ್ರತಿಯೊಂದು ಚಿತ್ರದ ಮೇಲೆಯೂ ಭಾರಿ ನಿರೀಕ್ಷೆಗಳು ಸೃಷ್ಟಿಯಾಗಿವೆ. ಈ ಸಂದರ್ಭದಲ್ಲಿ 2019ರಲ್ಲಿ ಬಿಡುಗಡೆಯಾದ ಸಾಹೋ ಚಿತ್ರದ ಮೇಲೆ ಭಾರಿ ನಿರೀಕ್ಷೆಗಳಿದ್ವು. ಆದರೆ ಈ ಚಿತ್ರವು ಪ್ರೇಕ್ಷಕರ ಮೇಲೆ ಅವರು ನಿರೀಕ್ಷೆ ಮಾಡಿದಷ್ಟು ಪರಿಣಾಮ ಬೀರಲು ಸಾಧ್ಯವಾಗಲಿಲ್ಲ. ಪ್ರಭಾಸ ಸಿನಿಮಾ ಅಂದ್ರೆ ಯಾರೇ ಹೀರೋಯಿನ್ ಆದ್ರೂ ಗ್ರೀನ್ ಸಿಗ್ನಲ್ ಕೊಡಲೇಬೇಕು. ಯಾರು ಬೇಡ ಅಂತ ಹೇಳ್ತಾರೆ? ಪ್ರಭಾಸ್ ಸೋಲನ್ನ ಕಂಡಿದ್ರು ಕೂಡ ಬಾಲಿವುಡ್ ಸ್ಟಾರ್ ಹೀರೋಯಿನ್ ದೀಪಿಕಾ ಪಡುಕೋಣೆ ತಮ್ಮ ಸಿನಿಮಾಗೆ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ. ಅದು ಪ್ರಭಾಸ್ ರೇಂಜ್. ಆದರೆ ಪ್ರಭಾಸ್ ಸಿನಿಮಾವನ್ನ ರಿಜೆಕ್ಟ್ ಮಾಡಿದ ಒಬ್ಬ ಹೀರೋಯಿನ್ ಇದ್ದಾಳೆ ಅಂತ ನಿಮಗೆ ಗೊತ್ತಾ? ಪ್ರಭಾಸ ಚಿತ್ರವನ್ನ ತಿರಸ್ಕರಿಸಿದ ನಟಿಯ ಬಗ್ಗೆ ಈಗ ಸಿನಿಮಾ ರಂಗಗಳಲ್ಲಿ ಕುತೂಹಲಕಾರಿ ಸುದ್ದಿಯೊಂದು ಹರಿದಾಡ್ತಾ ಇದೆ. ವರದಿಗಳ ಪ್ರಕಾರ ಬಾಹುಬಲಿ ನಂತರ ಪ್ರಭಾಸ್ ಅವರ ಸಾಹೋ ಚಿತ್ರದಲ್ಲಿ ನಾಯಕಿಯಾಗಿ ನಟಿಸಲು ಶ್ರದ್ಧಾ ಕಪೂರ್ಗಿಂತ ಮೊದಲು ನಿರ್ಮಾಪಕರು ಸ್ಟಾರ್ ನಾಯಕಿ ಕತ್ರಿನಾ ಕೈಫ್ ಅವರನ್ನ ಸಂಪರ್ಕಿಸಿದ್ರು. ಆದರೆ ಚಿತ್ರ ಮಾಡಲು ಆಸಕ್ತಿ ಇಲ್ಲದ ಕಾರಣ ಅವರು ಆ ಆಫರ್ ಅನ್ನ ತಿರಸ್ಕರಿಸಿದ್ರು ಅಂತ ಉದ್ಯಮದ ಮೂಲಗಳು ಹೇಳ್ತಾ ಇವೆ. ನಿರ್ಮಾಪಕರು ಸುಮಾರು 6 ತಿಂಗಳುಗಳ ಕಾಲ ಅವರಿಗಾಗಿ ಕಾಯ್ತಾ ಇದ್ರು ಅಂತ ಹೇಳಲಾಗಿದ್ದು, ನಂತರ ಅವರ ಸ್ಥಾನಕ್ಕೆ ಶ್ರದ್ಧಾ ಕಪೂರ್ ಅವರನ್ನ ಆಯ್ಕೆ ಮಾಡಲಾಯಿತು ಅಂತ ವರದಿಯಾಗಿದೆ. ಸುಜೀತ್ ನಿರ್ದೇಶನದ ಈ ಆಕ್ಷನ್ ಎಂಟರ್ಟೈನರ್ ಚಿತ್ರವನ್ನ ಸುಮಾರು 350 ಕೋಟಿ ರೂಪಾಯಿಗಳ ಬೃಹತ್ ಬಜೆಟ್ನಲ್ಲಿ ನಿರ್ಮಿಸಲಾಗಿದೆ. ಈ ಚಿತ್ರವು ವಿಶ್ವದಾದ್ಯಂತ 435 ಕೋಟಿ ರೂಪಾಯಿಗಳನ್ನ ಗಳಿಸಿತು ಮತ್ತು ಭಾರತದಲ್ಲಿ ಮಾತ್ರ 150 ಕೋಟಿ ರೂಪಾಯಿಗಳ ನಿವ್ವಳ ಸಂಗ್ರಹವನ್ನು ಗಳಿಸಿತು. ಈ ಚಿತ್ರದ ಹಾಡುಗಳು ಪ್ರೇಕ್ಷಕರನ್ನ ಮೆಚ್ಚಿಸಿ ಸೂಪರ್ ಹಿಟ್ ಆಯಿತು. ಈ ಚಿತ್ರವು ಬಾಲಿವುಡ್ ಪ್ರೇಕ್ಷಕರೊಂದಿಗೆ ಚೆನ್ನಾಗಿ ಸಂಪರ್ಕ ಹೊಂದಿತು. ಶ್ರದ್ಧಾ ಕಪೂರ್ ಈ ಚಿತ್ರಕ್ಕೆ ಪ್ಲಸ್ ಆಗಿದ್ರು. ಪ್ರಭಾಸ್ ಜೊತೆ ಅವರ ಜೋಡಿಗೆ ಉತ್ತಮ ಪ್ರತಿಕ್ರಿಯೆಯೂ ಸಿಕ್ಕಿತ್ತು. ಬಾಹುಬಲಿ ಅಂತ ಹಿಟ್ ಚಿತ್ರದ ನಂತರ ಬಾಹುಬಲಿ 2 ಬಿಡುಗಡೆಯ ಮೊದಲು ಸಾಹೋಗೆ ಆಫರ್ ನೀಡಲಾಗಿದ್ರು ಕತ್ರಿನಾ ಅದನ್ನ ಯಾಕೆ ತಿರಸ್ಕರಿಸಿದ್ರು ಎಂಬುದು ಸ್ಪಷ್ಟವಾಗಿಲ್ಲ. ಈ ವಿಷಯದ ಬಗ್ಗೆ ಸತ್ಯ ಇನ್ನೂ ತಿಳಿದು ಬರಬೇಕಾಗಿದೆ.
ಪ್ರಭಾಸ್ ಪ್ರಸ್ತುತ ರಾಜಾ ಸಾಬ್ ಎಂಬ ಪಿರಿಯಡ್ ಆಕ್ಷನ್ ಡ್ರಾಮಾ ಚಿತ್ರದ ಚಿತ್ರೀಕರಣದಲ್ಲಿದ್ದಾರೆ. ಈ ಚಿತ್ರ ಡಿಸೆಂಬರ್ 5ರಂದು ವಿಶ್ವದಾದ್ಯಂತ ಬಿಡುಗಡೆಯಾಗಲಿದೆ. ಈ ಚಿತ್ರದ ನಂತರ ಪ್ರಭಾಸ್ ಹನು ರಾಘವಪುಡಿ ನಿರ್ದೇಶನದ ಯುದ್ಧ ಆಧಾರಿತ ಚಿತ್ರದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇದರ ಜೊತೆಗೆ ಅವರು ನಾಗಶ್ವಿನ್ ನಿರ್ದೇಶನದ ಕಲ್ಕಿ 2 ಮತ್ತು ಪ್ರಶಾಂತ್ ನೀಲ್ ನಿರ್ದೇಶನದ ಸಲಾ 2 ನಲ್ಲಿಯೂ ಕೂಡ ಕೆಲಸ ಮಾಡ್ತಾ ಇದ್ದಾರೆ. ಇವುಗಳ ಜೊತೆಗೆ ಸಂದೀಪ್ ರೆಡ್ಡಿ ವಂಗ ನಿರ್ದೇಶನದ ಸ್ಪಿರಿಟ್ ಚಿತ್ರ ಕೂಡ ಶೀಘ್ರದಲ್ಲೇ ಆರಂಭವಾಗುವ ಸಾಧ್ಯತೆ ಇದೆ.